ಸಂಚಲನ ಮಾಧ್ಯಮ ಸುದ್ದಿ ಸಂಗ್ರಹಣೆಯಲ್ಲಿ.
ತದನಂತರ ಆತ ಬಿಡುಗಡೆಗೊಳಿವರು ಹೋರಾಟ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದರು. ನಮ್ಮ ಮನಸ್ಸಿಗೆ ಬಂತು, ಇದು ಹೋರಾಟದ ಹಿಂದೆ ಬೇರೆ ಏನೋ ಕುಯುಕ್ತಿ ಇದೆ ಅಂತೇಳಿ. ಅಷ್ಟೊತ್ತಿಗೆ ಈ ಹಿಂದೆ ಹೋರಾಟ ಮಾಡಿದರು, 2013ರ ನಂತರ ಒಂದು ಹೋರಾಟ ಆಯ್ತಲ್ಲ, ಆಗ ಡಬ್ಬಿ ದುಡ್ಡು ಕಲೆಕ್ಷನ್ ಮಾಡಿದ್ರು, ಇದೆಲ್ಲ ಬಂದಿತ್ತು. ಈ ಸಂದರ್ಭದಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿಯವರ ಅಕೌಂಟಿಗೆ ಒಂದು 2 ಕೋಟಿ ರೂಪಾಯಿ ಅಷ್ಟು ಹಣ ಬಂದಿದೆ ಅಂತ ಒಂದು ಆರೋಪ ಅಲ್ಲ, ದಾಖಲೆ ಸಿಕ್ಕಿತು. ಅದು ಆರೋಪ ಅಲ್ಲ, ದಾಖಲೆ ಸಿಕ್ಕಿತು. ಆಯ್ತಾ? ಕುಸುಮಾವತಿಯವರು 4800 ಸ್ಕ್ವೇರ್ ಫೀಟ್ನ ಮನೆ ಕಟ್ಟಿದ್ರು ಅಂತಲೇ ದಾಖಲೆ ಸಿಕ್ಕಿತು. ಆ ಮನೆಯನ್ನ ಒಬ್ಬ ಸಿವಿಲ್ ಇಂಜಿನಿಯರ್ ಹತ್ರ ಪರಿಶೀಲನೆ ಮಾಡಿಸಿದಾಗ ಅವರು ಹೇಳಿದ್ರು, ಇದರ ಪ್ರೊಡಕ್ಟ್ ಕನ್ಸ್ಟ್ರಕ್ಷನ್ ಕಾಸ್ಟ್ 1 ಕೋಟಿ 20 ಲಕ್ಷ ಆಗ್ತದೆ ಅಂತ ಇತ್ತು. ಎಷ್ಟು? 1 ಕೋಟಿ 20 ಲಕ್ಷ ಕನ್ಸ್ಟ್ರಕ್ಷನ್ ಕಾಸ್ಟ್, ಜಾಗದ ವ್ಯಾಲ್ಯೂ ಬಿಟ್ಟು ಮನೆದ್ದು ಕನ್ಸ್ಟ್ರಕ್ಷನ್ ಕಾಸ್ಟ್. ಹಾಗಾದ್ರೆ ಹಣ ಎಲ್ಲಿಂದ ಬಂತು ಅಂತ, ಅದಕ್ಕೆ ಲೋನ್ ಇದೆ ಅಂತ. ಲೋನ್ ಎಷ್ಟಿದೆ ಅಂತ ನೋಡುವಾಗ 20 ಲಕ್ಷ ಲೋನ್ ಇದೆ. ಸೌಜನ್ಯ ಹೋರಾಟದ ಆರಂಭಿಕ ದಿನಗಳಲ್ಲಿ ಒಂದು 10 ಲಕ್ಷ ರೂಪಾಯಿ ಹಣ ಬಂದಿದೆ. ಜನಾರ್ದನ ಪೂಜಾರಿ ಅವರು 1 ಲಕ್ಷ ಕೊಟ್ಟಿದ್ದಾರೆ. ಅವರ ಗೌಡ ಸಮಾಜದ ಸ್ವಾಮೀಜಿಯವರ ನೇತೃತ್ವದಲ್ಲಿ ಒಂದು 5 ಲಕ್ಷ 4 ಲಕ್ಷ ಏನೋ ಕೊಟ್ಟಿದ್ದಾರೆ. ಇಂಥ ಅಮೌಂಟ್ ಒಂದು 10 ಲಕ್ಷ ಇತ್ತು. ಅದು ಡೆಪಾಸಿಟ್ ಈಗಲೂ ಇದೆ. ಆ ಡೆಪಾಸಿಟ್ ಈಗಲೂ ಇದೆ. 20 ಲಕ್ಷ ಲೋನ್ ಇದೆ. ಹಾಗಾದ್ರೆ ಮಿಕ್ಕ ಹಣ ಎಲ್ಲಿಂದ ಬಂತು? 4.5 ಎಕರೆ ಜಾಗ ಇದೆ, ಅದರಲ್ಲಿ ಕೃಷಿ ಇದೆ, ತಿನ್ಲಿಕ್ಕಿಲ್ವಾ, ಖರ್ಚಿಲ್ವಾ? ಇದೆಲ್ಲ ನೋಡುವಾಗ ಇದರಲ್ಲಿ ಬೇರೆ ಮೂಲದಿಂದ ಇವರಿಗೆ ದುಡ್ಡು ಬಂದಿದೆ ಅಂತ ಆಯ್ತು. ಹಾಗಾದ್ರೆ ಮೂಲ ಯಾವುದು ಅಂತ ನೋಡುವಾಗ ಅದೆಲ್ಲ ನಾನ್ ಗಜೆಟೆಡ್ ಆರ್ಗನೈಸೇಷನ್ ಅಂತ ನಾವು ಹೇಳ್ತೇವೆ, NGOಗಳು, ಆ ಅಕೌಂಟ್ಗಳಿಂದ ಬಂದದ್ದು. ಈ ಅಕೌಂಟ್ಗಳೆಲ್ಲ ಲಿಂಕ್ ಇರುವುದು ನಾಗರಿಕ ಸೇವಾ ಟ್ರಸ್ಟ್ನ ಸೋಮನಾಥ ನಾಯ್ಕ ಅವರಿಗೆ. ಆದ್ರಿಂದಾಗಿ ಆಗಿ ಇವರಿಗೆ ಹಣ ಬಂದಿದೆ ಎನ್ನುವುದಾಯ್ತು. ಆಗ ಗೊತ್ತಾಯ್ತು ಇದು ಈ ಹೋರಾಟದ ಹಿಂದೆ ಬೇರೆ ಕುಯುಕ್ತಿ ಇದೆ ಅಂತೇಳಿ. ಆದರೂ ಹೋರಾಟಗಳು ನಡೀತಾ ಇತ್ತು. ನಡೀತಾ ಇದ್ದಾಗ ಕುಸುಮಾವತಿಯವರು ಕುಂದಾಪುರದಲ್ಲಿ ನಡೆದಂಥ ಸಭೆಯಲ್ಲಿ ಒಂದು ಮಾತು ಹೇಳಿದರು. ನಾನು ಧರ್ಮಸ್ಥಳದ ಅಣ್ಣಪ್ಪನ ಎದುರು ಪ್ರಮಾಣ ಮಾಡ್ತೇನೆ ಅಂತ ಹೇಳಿದರು. ಅವರೇ ಆರೋಪಿಗಳಿಂದ ನಾವು ಪ್ರಮಾಣ ಮಾಡ್ತೇವೆ, ಅವರಲ್ಲಂತ ಹೇಳಿ ಪ್ರಮಾಣ ಮಾಡಬೇಕು ಅಂತ ಹೇಳಿ ಕುಂದಾಪುರದಲ್ಲಿ ನಡೆದ ಸಭೆ. ಕೃತ್ಯ ನಡೆದಿರುವುದು ಧರ್ಮಸ್ಥಳದಲ್ಲಿ, ನ್ಯಾಯ ಸಿಗಬೇಕಾದ್ದು ಧರ್ಮಸ್ಥಳದಲ್ಲಿ, ನ್ಯಾಯಾಲಯದ ಮೆಟ್ಟಲಲ್ಲಿರುವಂಥ ಪ್ರಕರಣ. ಮತ್ತೆ CBIನವರು ಎಪಿಲ್ ಹೋಗ್ಲಿಕ್ಕಿದೆ, ಎಲ್ಲ ಇದೆ. ಇವರಿಗೆ ಅವಕಾಶ ಇತ್ತು ಎಪಿಲ್ ಹೋಗ್ಲಿಕ್ಕೆ. ಆರೋಪಿಯನ್ನು ವಿಚಾರಣಾ ನ್ಯಾಯಾಲಯ ಬಿಡುಗಡೆ ಮಾಡಿದಂತಾದ ಕೂಡಲೇ ಎಪಿಲ್ ಹೋಗ್ಲಿಕ್ಕೆ ಸಂತ್ರಸ್ತ ಫ್ಯಾಮಿಲಿಗೆ ಹಕ್ಕಿದೆ, ಇಲ್ಲದ್ರೆ ತನಿಖಾ ಸಂಸ್ಥೆ ಅಪೀಲ್ ಹೋಗ್ಬೇಕು. ಆಯ್ತಾ? ಇವರು ಕುಂದಾಪುರದ ಸಭೆಯಲ್ಲಿ ಈ ಮಾತು ಹೇಳಿದಾಗ, ಪ್ರಮಾಣ ಮಾಡ್ತೇವೆ ಅಂತ ಹೇಳುವಾಗ, ವಿಶ್ವ ಹಿಂದೂ ಪರಿಷತ್, ಹಿಂದೂ ಜಾಗರಣ ವೇದಿಕೆಯ ಕೆಲವು ಪ್ರಮುಖರು, ಮುರಳೀಕೃಷ್ಣ ಹಂಸತಡ್ಕ ಇವರೆಲ್ಲ ಸೇರಿ ಇವರ ಮನೆಗೆ ಹೋದರು. ಪಂಗಳದ ಮನೆಗೆ ಹೋದರು. ಹೋಗಿ ಅವರ ಹತ್ರ ಹೇಳಿದರು, ನೋಡಿ ನೀವು ಈಗೀಗೆ ಹೇಳಿದ್ದೀರಿ, ನೀವು ಧರ್ಮಸ್ಥಳದಲ್ಲಿ ಬಂದು ಅಣ್ಣಪ್ಪನ ಬೆಟ್ಟದಲ್ಲಿ ಪ್ರಮಾಣ ಮಾಡಬೇಕು, ನೀವು ಅವರೇ ಮಾಡಿದಂತ ನೀವು ಪ್ರಮಾಣ ಮಾಡಿದರೆ ನಾವು ನಿಮ್ಮೊಟ್ಟಿಗೆ ಇರ್ತೇವೆ ಅಂತ ಹೇಳಿ ಅವರ ಒತ್ತಡಕ್ಕೆ ಇವರು ಮಣಿದ್ರು. ಯಾರು? ಕುಸುಮಾವತಿಯವರು ಮಣಿದ್ರು. ಆ ಸಂದರ್ಭದಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಊರಲ್ಲಿ ಇರಲಿಲ್ಲ. ಮಹೇಶ್ ಶೆಟ್ಟಿ ತಿಮರೋಡಿ, ಮಹೇಶ್ ಶೆಟ್ಟಿ ತಿಮರೋಡಿ ಅಣ್ಣ ಮೋಹನ್ ಶೆಟ್ಟಿ, ಪ್ರಸನ್ನ ರವಿ ಇವರು ಮುಂಬೈಯಲ್ಲಿ ಸಭೆ ಅರೇಂಜ್ ಮಾಡಲಿಕ್ಕೆ ಹೋಗಿದ್ರು. ಈ ರೀತಿಯ ಸಭೆ ಮಾಡಿ ಮುಂಬೈಯಲ್ಲಿ ಕಲೆಕ್ಷನ್ ಮಾಡಬಹುದು ಅಂತ ಹೇಳಿ ಆ ಸಂದರ್ಭದಲ್ಲಿ ಹೋರಾಟ ಮಾಡುದು, ಸಭೆ ಅರೇಂಜ್ ಮಾಡ್ಲಿಕ್ಕೆ ಅಂತ ಅಲ್ಲಿಗೆ ಹೋಗಿದ್ರು. ಇಲ್ಲಿ ಕುಸುಮಾವತಿಯವರಿಗೆ ಮಹೇಶ್ ಶೆಟ್ಟಿಯವರ ಸಂಪರ್ಕ ಸಿಗಲಿಲ್ಲ. ಇಲ್ಲಿಂದ ಈ ಕಡೆಯಿಂದ ಇವರ ಒತ್ತಡ ಜಾಸ್ತಿ ಆಯಿತು, ಅದು ಬಜರಂಗ ದಳದವರದ್ದು. ಅದಕ್ಕೆ ಸ್ಥಳೀಯ ಬಜರಂಗ ದಳದ ಪ್ರಮುಖರು ಸೇರಿಕೊಂಡ್ರು. ಯಾಕಂದ್ರೆ ಅವರು ಇವರೊಟ್ಟಿಗೆ ಹೋರಾಟದಲ್ಲಿದ್ದವರು. ತಿಮರೋಡಿಯೊಟ್ಟಿಗೆ ಹೋರಾಟದಲ್ಲಿ ಆ ಹುಡುಗರು ಇದ್ರು. ಸ್ಥಳೀಯ ಹಿಂದೂ ಪರ ಸಂಘಟನೆ ಹುಡುಗರೇ ಇದ್ದದ್ದು ತಿಮರೋಡಿ ಪರ ಒಟ್ಟಿಗೆ ಹೋರಾಟದಲ್ಲಿ. ಯಾರು ಹೊರಗಿನವರು ಯಾರು ಇದ್ದದ್ದಲ್ಲ, ಕಮ್ಯುನಿಸ್ಟರು ಯಾರು ಇದ್ದದ್ದಲ್ಲ, ಆಯ್ತಾ? ಹೋರಾಟದಲ್ಲಿ ಇದ್ದದ್ದು ಹಿಂದೂ ಪರ ಸಂಘಟನೆ ಹುಡುಗರೇ ಇದ್ದದ್ದು ತಿಮರೋಡಿಯವರೊಟ್ಟಿಗೆ. ಅವರು ಇಲ್ಲಿ ಒತ್ತಡ ಹಾಕಿದ್ರು. ಕುಸುಮಾವತಿಯವರು ಒಪ್ಕೊಂಡ್ರು. ಆದ್ದರಿಂದ ಆಗಸ್ಟ್ 28ನೇ ತಾರೀಕು ಅವರು ಧರ್ಮಸ್ಥಳಕ್ಕೆ ಬಂದು ಪ್ರಮಾಣ ಮಾಡೋದು ಅಂತ ಆಯ್ತು. ಇಷ್ಟೊತ್ತಿಗೆ ನನಗೆ ಮಾಹಿತಿ ಬಂತು. ನಾನು ಈ ಪ್ರಕರಣಕ್ಕೆ ನಾವು ಯಾಕೆ ಎಂಟ್ರಿ ಆದೆವು ಅಂತ ಹೇಳಿ ವಿವರಿಸ್ತಾ ಇದ್ದೇನೆ. ಹೀಗೆ ಬರ್ತಾರೆ, ಪ್ರಮಾಣ ಮಾಡ್ತಾರೆ ಅಂತೇಳಿ. ಅದು ದೊಡ್ಡ ಇಶ್ಯೂ. ಆಣೆ ಪ್ರಮಾಣ ಸತ್ಯ ಹೇಳಬೇಕು ಅಂತ ಹೇಳಿ ನಾನು ಕುತೂಹಲದಿಂದ ಹೋದೆ. ಹೋಗುವಾಗ ಸ್ಥಾನಘಟ್ಟದ ಬಳಿ ಒಂದು 100-200 ಯುವಕರ ತಂಡ ಸೇರಿತ್ತು. ಅಲ್ಲಿಂದ ಅವರು ಮತ್ತೆ ಪಾದಯಾತ್ರೆಯಲ್ಲಿ ಹೋಗೋದು ಅಂತ. ಮತ್ತೆ ನಾವು ಕ್ಷೇತ್ರದ ಒಳಗೆ ಹೋದಾಗ ಅಣ್ಣಪ್ಪನ ಬೆಟ್ಟದ ಹತ್ರಕ್ಕೆ ಬಲವಾದ ಪೊಲೀಸ್ ಬಂದೋಬಸ್ತು ಮಾಡಿದ್ರು.
ಒಂದು KSRP van ಇತ್ತು, ಒಂದು DR van ಇತ್ತು, ಪೊಲೀಸ್ ಅಧಿಕಾರಿಗಳಿದ್ದರು, SP ಸ್ವತಃ ಇದ್ದರು, ಪ್ರಶಾಂತ್ ಅವರು. ಅದು 9 ಗಂಟೆಗಂತ ಇತ್ತು. 9 ಗಂಟೆಯಿಂದ 10 ಗಂಟೆ ಆಯಿತು, 10ರಿಂದ 11 ಗಂಟೆ ಆಯಿತು. ಅಂತಿತ್ತು 11 ಗಂಟೆ ಹೊತ್ತಿಗೆ ಇವರ ಮೆರವಣಿಗೆ ಬಂತು. ಹಿಂದೂ ಪರ ಸಂಘಟನೆಗಳ ಕಾರ್ಯಕರ್ತರೊಂದಿಗೆ ಕುಸುಮಾವತಿಯವರು, ಸೌಜನ್ಯನ ತಂಗಿ, ತಮ್ಮ ಮತ್ತು ಅವರ ಸಂಬಂಧಿಕರು ಯಾರು ಎಲ್ಲ ಬಂದು ಅಲ್ಲಿ ಗೌರಿಮರ ಕಟ್ಟೆಯಲ್ಲಿ ಪೊಲೀಸರು ತಡೆದ್ರು. ಕೇವಲ 5 ಮಂದಿಗೆ ನಾವು ಅವಕಾಶ ಕೊಡ್ತೇವೆ ಅಂತ. ಯಾರಿಗೆ? ಕುಸುಮಾವತಿಯವರಿಗೆ, ಕುಸುಮಾವತಿಯವರ ಮಗಳಿಗೆ, ತಮ್ಮನಿಗೆ, ಸೌಜನ್ಯ ತಮ್ಮನಿಗೆ, ಮತ್ತೆ ಯಾರೋ ಅವರ ಸಂಬಂಧಿಕರಿಗೆ, 5 ಮಂದಿಗೆ ಅವಕಾಶ ಕೊಡ್ತೇವೆ. ಯಾಕಂದ್ರೆ ಅಲ್ಲಿ ಆಣೆ ಪ್ರಮಾಣ ಮಾಡ್ಲಿಕ್ಕೆ ಇರೋದು ಕುಸುಮಾವತಿಯವರು ಮಾತ್ರ. ಯಾಕಂದ್ರೆ ಕುಂದಾಪುರದಲ್ಲಿ ಹೇಳಿದ್ದವರು ಮಾತ್ರ. ಹಾಗೆ ಅಲ್ಲಿಂದ ಬಂದರು, ಎದುರಿಗೆ ನಿಂತರು. ಮುರಳೀಕೃಷ್ಣ ಹಂಸತಡ್ಕದವರು ಪ್ರಾರ್ಥನೆ ಮಾಡಿದರು ಅಣ್ಣಪ್ಪನಲ್ಲಿ, ಹೀಗೆ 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 ವಿಷಯ ಆಗಿದೆ, ಹೀಗೆ ಹೀಗೆ ಆಗಿದೆ, ಅದರಿಂದ ಅವರು ಕೆಲವೊಂದು ವಿಚಾರಗಳನ್ನು ನಿನ್ನ ಎದುರು ನಿಂತು ಪ್ರಮಾಣ ಮಾಡ್ತಾರೆ, ಅದರ ಪರಿಣಾಮವನ್ನು ನೀನು ಮುಂದೆ ತೋರಿಸ್ಕೊಡ್ಬೇಕು ಅಂತೇಳಿ ಅವರನ್ನು. ಅಷ್ಟೊತ್ತಿಗೆ ಯಾರು ಆರೋಪಕ್ಕೊಳಗಾಗಿದ್ದಾರೆ, 3 ಮಕ್ಕಳು ಹುಡುಗರು, ಧೀರಜ್ ಕೆಲ್ಲ, ಉದಯ್ ಜೈನ್, ಮಲ್ಲಿಕ್ ಜೈನ್, ಅವರು ಸುಚಿರ್ಭೂತರಾಗಿ ಆ ಕಡೆಯಿಂದ ಬಂದರು. ಆಯ್ತಾ? ಅದನ್ನು ಕುಸುಮಾವತಿಯವರು ನಿರೀಕ್ಷೆ ಮಾಡಿರಲಿಲ್ಲ, ಅವರು ಬರ್ತಾರೆ ಅಂತ ಹೇಳಿ ಅವರ ಕಡೆ ಅವರನ್ನು ಸೈಡ್ಗೆ ನಿಲ್ಲಿಸಿದ್ರು. ಕುಸುಮಾವತಿಯವರು ಅದನ್ನು ನೋಡಿದ್ದು, ಯಾವುದೇ ರೀತಿಯ ಪ್ರಮಾಣ ಮಾಡದೆ ಅಲ್ಲಿಂದ ತಿರುಗಿದ್ದು, ಮತ್ತೆ ಮನೆಯಿಂದ ತಂದಿದ್ದಂಥ ಕಾಣಿಕೆಯನ್ನು ಅಲ್ಲಿ ಹಾಕಿದ್ದು. ಆಗ ಗೊತ್ತಾಯ್ತು ಇವರು ಈ ಪ್ರಕರಣದಲ್ಲಿ ನಾಟಕ ಆಡ್ತಾ ಇದ್ದಾರೆ. ಸಾರ್ವಜನಿಕವಾಗಿ ಪ್ರಮಾಣ ಮಾಡ್ತೇವೆ ಅಂತ ಹೇಳುವುದು, ಜನರನ್ನು ರೊಚ್ಚಿಗೆಬ್ಬಿಸುವುದು, ಜನರಲ್ಲಿ ನಂಬಿಕೆ ಹುಟ್ಟಿಸುವುದು, ಆದರೆ ಪ್ರಮಾಣಕ್ಕಂತ ಹೇಳಿ ಬಂದು ಅಲ್ಲಿಂದ ತಿರುಗುವುದು. ಅದರಿಂದಾಗಿ ಇವರ ಮನಸ್ಸಲ್ಲಿ ಸಂಕಲ್ಪ ಇದೆ, ಅಪನಂಬಿಕೆ ಇದೆ. ನಾವು ಅಣ್ಣಪ್ಪನ ಎದುರಲ್ಲಿ ಅವರ ಹೆಸರು ಹೇಳಿ ಪ್ರಮಾಣ ಮಾಡಿದರೆ ಅದು ಸುಳ್ಳು ಅಂತ ಆದರೆ ನನಗೆ ಅಣ್ಣಪ್ಪನ ಶಾಪ ತರ್ತದೆ. ಆ ಹೆದರಿಕೆ ಇವರಿಗಿದೆ. ಆದ್ದರಿಂದ ಇವರಿಗೆ ಆ ವಿಚಾರದಲ್ಲಿ ಕ್ಲಾರಿಟಿ ಇಲ್ಲ ಎನ್ನುವುದು ಸ್ಪಷ್ಟ ಆಯಿತು. ಆ ಮೂವರು ಹುಡುಗರು ಅಲ್ಲಿ ನಾವು ಯಾವುದೇ ರೀತಿಯ ತಪ್ಪು ಮಾಡಲಿಲ್ಲ, ನಮಗೆ ನಮ್ಮ ಮೇಲೆ ವಿನಾಕಾರಣ ಇವರು ಆರೋಪ ಮಾಡಿದರೆ ಅದರ ಪ್ರತಿಫಲವನ್ನು ಅವರು ಅನುಭವಿಸಲಿಲ್ಲ ಅಡ್ಡಬಿದ್ದು ಅವರು ಕಾಣಿಕೆ ಹಾಕಿದ್ರು. ಅಲ್ಲಿಗೆ ಆ ಪ್ರಹಸನ ಮುಗಿಯಿತು. ಆವತ್ತೇ ಬೆಳ್ತಂಗಡಿ ತಾಲೂಕು ಆಫೀಸಿನ ಎದುರಲ್ಲಿ ಭಾರತೀಯ ಜನತಾ ಪಕ್ಷದವರು ಸಭೆ ಮಾಡಿದರು ಇದೇ ವಿಚಾರಕ್ಕೆ ಸಂಬಂಧಿಸಿದಂತೆ. ಆವತ್ತೇ ಸಂಸದ ನಳಿನ್ ಕುಮಾರ್ ಕಟೀಲ್, ಸ್ಥಳೀಯ ಶಾಸಕ ಹರೀಶ್ ಪೂಂಜಾ, ಸ್ಥಳೀಯ ಬಿಜೆಪಿ ಮುಖಂಡರು ಎಲ್ಲರೂ ಇದ್ರು. ಆ ಸಭೆಗೆ ಕುಸುಮಾವತಿಯವರು ಬಂದರು. ಅವ್ರನ್ನು ಇವರು ಬರ್ಲಿಕ್ಕೆ ಹೇಳಿದರು, ನಾವು ನಿಮಗೆ ನ್ಯಾಯ ಕೊಡ್ತೇವೆ ಅಂತೇಳಿ. ಆ ಸಭೆಯಲ್ಲಿ ಕುಸುಮಾವತಿಯವರು ಈ ಮೂವರ ಹೆಸರನ್ನು ಹೇಳಿದರು. ಕೇವಲ 2 ಗಂಟೆಯ ಮೊದಲು ಅವರು ಅಣ್ಣಪ್ಪ ಬೆಟ್ಟದ ಹೆಸರಲ್ಲಿ ಹೇಳದಂಥ ಹೆಸರುಗಳನ್ನು 2 ಗಂಟೆ ನಂತರ ಬಿಜೆಪಿಯ ಸಭೆಯಲ್ಲಿ ಹೇಳಿದರು. ನಳಿನ್ ಕುಮಾರ್ ಕಟೀಲ್ ಅವರ ಹತ್ರ, ಹರೀಶ್ ಪೂಂಜಾರ ಹತ್ರ ಅವರೊಂದು ಕೋರಿಕೆ, ನಮ್ಮನ್ನು ಪ್ರಧಾನಿ ಮೋದಿ ಅವರಲ್ಲಿ ಭೇಟಿ ಮಾಡಿಸಿ ಅಂತ, ನಾವು ಪ್ರಯತ್ನ ಮಾಡ್ತೇವೆ ಅಂತ ಅವರು ಹೇಳಿದರು. ಇವತ್ತಿನವರೆಗೂ ಈಗ ಪ್ರಧಾನಿ ಮೋದಿಯನ್ನು ಭೇಟಿ ಮಾಡಲಿಕ್ಕೆ ಆಗಲಿಲ್ಲ. ಯಾವುದೇ ಪ್ರಕರಣದ ತನಿಖೆಯು ನ್ಯಾಯಾಲಯದಲ್ಲಿರುವಂಥ ಸಂದರ್ಭದಲ್ಲಿ ಪ್ರಧಾನಿಯಾಗಲಿ ರಾಷ್ಟ್ರಪತಿಗಳಾಗಲಿ ಯಾರೂ ಆ ವಿಚಾರದ ಬಗ್ಗೆ ಚಕಾರ ಎತ್ತುವುದಿಲ್ಲ. ಅದು ವಿಷಯ ಒತ್ತಟ್ಟಿಗೆ ಇರಲಿ, ಹಾಗಾಯ್ತು. ಆದ್ದರಿಂದಾಗಿ ನಮಗೆ ಗೊತ್ತಾಯ್ತು ಇವರು ಮಾಡೋದು ಮೋಸ, ಇದು ಕೇವಲ ದುಡ್ಡು ಮಾಡುವಂಥ ಒಂದು ಎಜೆಂಡಾ. ಇದರ ಹಿಂದೆ, ಈ ಹಿಂದೆ ಧರ್ಮಸ್ಥಳದ ವಿರುದ್ಧ ಯಾರೆಲ್ಲ ಹೋರಾಟ ಮಾಡಿದ್ದಾರೋ, ಧರ್ಮಸ್ಥಳದ ವಿರುದ್ಧ ಅವರೆಲ್ಲ ಒಟ್ಟಿಗೆ ಸೇರಿಕೊಂಡಿದ್ದಾರೆ. ಇದು ಒಂದು ವಂಚಕರ ಕೂಟ ಎನ್ನುವುದು ಗೊತ್ತಾಯಿತು. ಆದ್ದರಿಂದಾಗಿ ನಾವು ಧರ್ಮಸ್ಥಳದ ಪರ ಅಂತಲ್ಲ, ಸತ್ಯದ ಪರವಾಗಿ ಈ ವಿಚಾರವನ್ನೆಲ್ಲ ಬಯಲುಗೊಳಿಸ್ತಾ ಹೋದದ್ದು ಹೊರತು ಇದರಲ್ಲಿ ವೈಯಕ್ತಿಕ ಸ್ವಾರ್ಥ, ವೈಯಕ್ತಿಕ ದೇಶ ಯಾವುದೂ ಇಲ್ಲ. ಅಲ್ಲ, ನಾವು ಮಹೇಶ್ ಶೆಟ್ಟಿ ತಿಮ್ಮರೋಡಿಯನ್ನು ಹಿಂದೂ ಫೈರ್ ಬ್ರ್ಯಾಂಡು ಅದು ಎಲ್ಲ ವಿಶೇಷಣಗಳುಂಟಲ್ಲ, ಅದು ಎಲ್ಲ ಅವರ ಹಿಂಬಾಲಕರದ್ದು ಆ ವಿಶೇಷಣಗಳು ಅಂತ ಯಾವುದೇ ರೀತಿಯ ಫೈರ್ ಬ್ರ್ಯಾಂಡ್ ಅಲ್ಲ. ಮಹೇಶ್ ಶೆಟ್ಟಿ ತಿಮ್ಮರೋಡಿಯವರು ಈ ಹಿಂದೆ ಕುಪ್ಪೆ ಪದವಿನಲ್ಲಿ, ಕುಪ್ಪೆ ಪದವು ಅಂತ ಇದೆ ನಮ್ಮ ಎಡಪದವಿಗಿಂತ ಸ್ವಲ್ಪ ಮುಂದಕ್ಕೆ ಒಳಗೆ, ಅಲ್ಲಿ ಪೈಪ್ಲೈನ್ ಗಲಾಟೆಯಲ್ಲಿ ವಿಶ್ವ ಹಿಂದೂ ಪರಿಷತ್ತಲ್ಲಿದ್ದಾರೆ ಭುಜಂಗ ಕುಲಾಲ್ ಅಂತೇಳಿ, ಇವರು ಇವರ ಹುಡುಗರೆಲ್ಲ ಸೇರಿ ಬಡ್ದಿದ್ದಾರೆ ಇವರಿಗೆ, ತಿಮ್ಮರೋಡಿಗೆ ಕಟ್ಟಿ ಹಾಕಿ, ಮರಕ್ಕೆ ಕಟ್ಟಿ ಹಾಕಿ, ಆಯ್ತಾ? ಮತ್ತೆ ಫೈರ್ ಬ್ರ್ಯಾಂಡ್ ಎಲ್ಲಿಂದ ಬಂತು? ಈಗ ಅದು ಆಗ್ಬೇಕಲ್ಲ. ಫೈರ್ ಬ್ರ್ಯಾಂಡ್ ಅಂದ್ರೆ ಏನು?
ಅವರ ವಿರುದ್ಧವೇ ನೀವು ಒಂದು ಸಮರ ಸಾರ್ತಿದ್ದೀರಿ.
ನನಗೆ ವೈಯಕ್ತಿಕವಾಗಿ ತಿಮರೋಡಿಯ ಬಗ್ಗೆ ಏನು ಬೇಡದ ಅಭಿಪ್ರಾಯ ಇಲ್ಲ, ಕೆಟ್ಟ ಅಭಿಪ್ರಾಯ ಇಲ್ಲ. ಒಳ್ಳೆಯ ಸಂಘಟಕ, ಒಳ್ಳೆಯ ಹೋರಾಟಗಾರ, ಧೈರ್ಯಶಾಲಿ, 4 ಮಂದಿ ಬೆನ್ನ ಹಿಂದೆ ಇದ್ದರೆ ಸ್ಪಷ್ಟ ಹೇಳ್ತೇನೆ, ಒಬ್ಬರಾಗಿ ಅವರೆಲ್ಲೂ ಹೋಗುದಿಲ್ಲ. 4 ಮಂದಿ ಬೆನ್ನ ಹಿಂದೆ ಇದ್ದರೆ ಒಳ್ಳೆ ಧೈರ್ಯಶಾಲಿ. ಆದರೆ ಮುನ್ನುಗ್ಗುವ ಛಲ ಇದೆ.
ಯಾವುದೇ ಒಂದು ಗುಂಪಿಗೆ ಮುನ್ನುಗ್ಗುವುದು ಒಂದಿದೆ, ಆ ಛಲ ಇದೆ, ಆಯ್ತಾ?
ಹೋರಾಟಕ್ಕೆ ಎಲ್ಲ.
ಯಾರೋ ನಾಲ್ಕು ಮಂದಿಯನ್ನು ಬಿಟ್ಟು ದೂರದಲ್ಲಿ ನಿಂತುಕೊಳ್ಳುವ ಅಂತ ಈ ರಣ ಏಡಿ ಅಂತ ಹೇಳ್ತೇವೆ, ಹೇಡಿಗಳಲ್ಲಿ ರಣ ಏಡಿ ಅಂತ ಹೇಳ್ತೇವೆ, ಅಂಥವರಲ್ಲ. ಆ ಧೈರ್ಯ ಎಲ್ಲ ಇದೆ. ಆದ್ರಿಂದಾಗಿ ನಾವು ಅವರನ್ನು ಗೌರವಿಸೋದು. ಅದರಿಂದಾಗಿ ನಾವು ಎಲ್ಲೂ ಸಹ ಇಷ್ಟು ಎಪಿಸೋಡ್ ಮಾಡಿದರೂ ಸಹ ಮಹೇಶ್ ಶೆಟ್ಟಿ ಬಗ್ಗೆ ವೈಯಕ್ತಿಕವಾಗಿ ಎಲ್ಲೂ ಟೀಕೆ ಮಾಡಿಲ್ಲ. ವೈಯಕ್ತಿಕ ನಾವು ಟೀಕೆ ಮಾಡುವುದೂ ಇಲ್ಲ. ಅದು ನಮ್ಮ ಜಾಯಮಾನವೂ ಅಲ್ಲ, ಅದು ಪತ್ರಿಕೋದ್ಯಮದ ಗೆ ಶೋಭೆಯೂ ಅಲ್ಲ. ಒಬ್ಬನ ವೈಯಕ್ತಿಕ ತೇಜೋವಧೆ ಮಾಡುವುದಿದ್ರೆ ಯಾವ ರೀತಿಯಲ್ಲಿ ಬೇಕಾದ್ರೂ ಮಾಡ್ಬೋದು, ಮಾಡಬಾರ್ದಂತೇನಿಲ್ಲ. ಆದರೆ ಅದನ್ನು ಮಾಡಬಾರದು ಎನ್ನುವುದು ಥಿಯರಿ, ಮಾಡಬಾರದಂತೇನಿಲ್ಲ. ಮಹೇಶ್ ಶೆಟ್ಟಿ ತಿಮರೋಡಿಯವರು ನಮ್ಮ ಕೆಲವು ವಿಡಿಯೋಗಳಿಗೆ ಕಮೆಂಟ್ಸ್ ಹಾಕ್ತಾರೆ,
ಅಂದ್ರೆ ಆ ಕಮೆಂಟ್ಸ್ ಅಂದ್ರೆ ಈಗ ಅವಶ್ಯವಾಗಿ ನಿಮ್ಗೆ ಕೆಲವು
ಅವಶ್ಯವಾಗೆಲ್ಲ ಮಾಡ್ತಾರಂತ ನಾನಂತೂ ನೋಡುವುದಿಲ್ಲ, ನಾನದನ್ನು ಗಮನಿಸುವುದೂ ಇಲ್ಲ. ಆದರೆ ಕೆಲವರು ಫ್ರೆಂಡ್ಸ್ಗಳು ಹೇಳ್ತಾರೆ, ಅದಕ್ಕೆ ನಾವು ಹೇಳ್ತೇವೆ ಅವರವರ ಬುದ್ಧಿಮತ್ತಕ್ಕೆ ಸಂಬಂಧಿಸಿದದ್ದು. ಸಾರ್ವಜನಿಕವಾದ ಹೇಳುವಂತ ನಾವು ತಿಳ್ಕೊಂಡಿದ್ರೆ ಅವರಿಗೆ ಅದು ಬಿರಿಯಾನಿ ಆದರೆ ನಾವೇನು ಮಾಡ್ಲಿಕ್ಕಾಗತ್ತೆ? ಅದೇ ಅವರಿಗೆ ಬಿರಿಯಾನಿ ಆದರೆ ನಾವೇನು ಮಾಡ್ಲಿಕ್ಕೆ ಆಗೋದಿಲ್ಲ. ಅದು ಅವರವರಿಗೆ ಬಿಟ್ಟದ್ದು ಅನ್ನೋದನ್ನು ನಾವು ಹೇಳ್ತೇವೆ. ಅದರಿಂದಾಗಿ ನಮಗೆ ವೈಯಕ್ತಿಕವಾಗಿ ಇಲ್ಲ, ನಾವು ಕೇವಲ ಸೌಜನ್ಯ ಪ್ರಕರಣದಲ್ಲಿ ಅಮಾಯಕರನ್ನು ಸಿಲುಕಿಸಬಾರದು, ಒಂದು ಕ್ಷೇತ್ರದ ತೇಜೋವಧೆ ಮಾಡಬಾರದು, ಕ್ಷೇತ್ರದ ಧರ್ಮಾಧಿಕಾರಿಗಳ ಬಗ್ಗೆ ಕೆಟ್ಟ ಅಭಿಪ್ರಾಯವನ್ನು ಮೂಡಿಸಬಾರದು ಎನ್ನುವ ವಿಚಾರಕ್ಕೆ ಸಂಬಂಧಿಸಿದಂತೆ ಮಾತ್ರ ನಾವು ಈ ಹೋರಾಟದಲ್ಲಿದ್ದೇವೆ ಹೊರತು ಬೇರೆ ಯಾವ ಕಾರಣಕ್ಕೂ ಅಲ್ಲ. ನಾವು ಹೆಗ್ಗಡೆಯವರನ್ನು ಎಷ್ಟು ಅಟ್ಟಕ್ಕೆ ಏರಿಸಬೇಕಾದರೂ ಏರಿಸ್ಬೋದು, ಅಷ್ಟು ವಿಷಯಗಳಿವೆ ಅಲ್ಲಿ. ಅಲ್ಲಿಯ ನಡೆ ನುಡಿ ಇದನ್ನೆಲ್ಲ ಮಾಡ್ಕೊಂಡು ಹೋದ್ರೇ ಅಷ್ಟು ವಿಷಯಗಳಿವೆ. ಅವರ ಗ್ರಾಮಾಭಿವೃದ್ಧಿ ಯೋಜನೆ ಬಗ್ಗೆಯೂ ನಾವು ಸ್ಟೋರಿ ಮಾಡಿದ್ದೇವೆ, ಅದರ ಸಕ್ಸಸ್ ಸ್ಟೋರಿ ಮಾಡಿದ್ದೇವೆ. ಆ ಯೋಜನೆ ಹೇಗೆ ಸ್ಟಾರ್ಟ್ ಆಯಿತು, ಅದು ಹೇಗೆ ಸಕ್ಸಸ್ ಆಯಿತು, ಅದರ ವ್ಯವಸ್ಥೆ ಹೇಗಿದೆ, ಇದನ್ನೆಲ್ಲ ಹೇಳಿದ್ದೇವೆ. ಅದು ಒಂದು ಪಾರ್ಟ್, ಅದನ್ನು ಮಾಡ್ಬೋದು, ಮಾಡಬಾರ್ದಂತ ಏನಿಲ್ಲ. ಅದೇ ರೀತಿ ಹೆಗ್ಗಡೆಯವರು ಸಮಾಜಕ್ಕೆ ಏನು ಕೊಟ್ಟಿದ್ದಾರೆ ಅನ್ನೋದನ್ನು ಹೇಳಿದ್ದೇವೆ. ಕೆಲವರದ್ದು ಒಂದು ಅಭಿಪ್ರಾಯ ಇದೆ, ಇವರು ಇಷ್ಟೆಲ್ಲ ಹೇಳ್ತಾರೆ, ಹೆಗ್ಗಡೆ ಅವರು ಯಾಕೆ ಮಾತಾಡುವುದಿಲ್ಲ ಅಂತ ಹೇಳಿ. ಇದೊಂದು ಸಾಮಾನ್ಯ ಜನರೊಂದು ಅಭಿಪ್ರಾಯ. ಇವರೆಲ್ಲ ಹೇಳಿ ಇಷ್ಟೆಲ್ಲ ಹೇಳ್ತಾರೋ ಒಂದು ಹೇಳ್ಬೋದಲ್ಲ ಅಂತ. ಹೆಗ್ಗಡೆ ಅವರು ಆ ಕ್ಷೇತ್ರದಲ್ಲಿ ಧರ್ಮಾಧಿಕಾರಿಗಳ ಪಟ್ಟದಲ್ಲಿರುವವರು. ಈ ಬೀದಿ ಬದಿಯ ಹೋರಾಟಗಾರರು ಏನೆಲ್ಲ ಹೇಳ್ತಾರೆ, ಅದನ್ನು ಪ್ರತಿಯೊಂದಕ್ಕೆ ಉತ್ತರ ಕೊಟ್ಟಿಕೊಂಡು ಕೂತ್ಕೊಳ್ಳಿಕ್ಕಾಗತ್ತ?
ಕೆಲವರು ಹೇಳ್ತಾರೆ ಮೋದಿ ಯಾಕೆ ಪ್ರೆಸ್ ಮೀಟ್ ಮಾಡುವುದಿಲ್ಲ ಅಂತ ಹೇಳಿ. ಕಾಂಗ್ರೆಸ್ನವ್ರದ್ದೊಂದು ಪ್ರಶ್ನೆ, ಮೋದಿ ಯಾಕೆ ಪ್ರೆಸ್ ಮೀಟ್ ಮಾಡುವುದಿಲ್ಲ ಅಂತ ಹೇಳಿ, ಪತ್ರಕರ್ತರನ್ನು ಕಂಡ್ರೆ ಅವರಿಗೆ ಭಯನಾ ಅಂತ ಹೇಳಿ ಅಂತ ಕೆಲವರ ಪ್ರಶ್ನೆ ಇದೆ. ಮೋದಿ ಯಾಕೆ ಪ್ರೆಸ್ ಮೀಟ್ ಮಾಡುವುದಿಲ್ಲ ಒಂದು ಹೇಳಿ, ಯಾರಿಗಾದ್ರು ಗೊತ್ತಿದೆಯಾ? ಮೋದಿ ಸಾರ್ವಜನಿಕ ಸಭೆಗಳಲ್ಲಿ ಏನೆಲ್ಲ ವಿಷಯಗಳನ್ನು ಹೇಳ್ತಾರ ಅದನ್ನೆಲ್ಲ ಕ್ರಾಸ್ ಚೆಕ್ ಮಾಡ್ಕೊಂಡು ಹೋಗ್ಬೋದಲ್ಲ ಪತ್ರಕರ್ತರಿಗೆ. ಒಂದು 1 ಲಕ್ಷ, 2 ಲಕ್ಷ, 5 ಲಕ್ಷ ಜನಸ್ತೋಮ ಇರುವಂಥ ಸಭೆಗಳಲ್ಲಿ ಯಾವುದೇ ರೀತಿಯ ಭಯ ಅಂಜಿಕೆ ಇಲ್ಲದೆ ಅವರು ಮಾತಾಡ್ತಾರೆ. ಹಾಗಾದ್ರೆ ಒಂದು 500 ಮಂದಿ ಪತ್ರಕರ್ತರನ್ನು ಇವರಿಗೆ ಎದುರಿಸಲಿಕ್ಕೆ ಸಾಧ್ಯ ಆಗೋದಿಲ್ವ? ಅವರು ಹೇಳಿದ ಮಾತುಗಳನ್ನೆಲ್ಲ ಕ್ರಾಸ್ ಚೆಕ್ ಮಾಡ್ಕೊಂಡು ಹೋಗಿ ಅಂತೆ, ಎಲ್ಲ ಮಾತುಗಳು ಸತ್ಯವೇ ಇರ್ತದೆ. ಅದರಿಂದಾಗಿ ಅವರು ಪ್ರೆಸ್ ಮೀಟ್ ಯಾಕೆ ಮಾಡಬೇಕು ಅಂತ. ಅವರು ಮೊದಲಿಂದಲೂ, ಅವರು ಗುಜರಾತ್ ಮುಖ್ಯಮಂತ್ರಿ ಆಗಿದ್ದಾಗಲೂ ಅವರು ಪ್ರೆಸ್ ಮೀಟ್ ಮಾಡ್ತಾ ಇರಲಿಲ್ಲ, ಪ್ರಧಾನಿ ಆದರೂ ಪ್ರೆಸ್ ಮಾಡಲಿಲ್ಲ. ಇದನ್ನೇ ಹೇಳಿದವರು ಹೆಗ್ಗಡೆ ಅವರು ಯಾಕೆ ಮಾತಾಡೋದಿಲ್ಲ ಅಂತ ಹೇಳಿ. ಹೆಗ್ಗಡೆ ಅವರು ಆ ಸಂದರ್ಭದಲ್ಲಿ 2013ರಲ್ಲಿ ಪ್ರೆಸ್ ಮೀಟ್ ಮಾಡಿದ್ದಾರೆ, ವಾಸ್ತವ ಸ್ಥಿತಿಯನ್ನು ಇಟ್ಟಿದ್ದಾರೆ. ಅಲ್ಲಿಗೆ ಆ ವಿಚಾರದ ಬಗ್ಗೆ ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿ ಆಗಿದೆ. ಮತ್ತೆ ಅದರ ನಂತರವೂ ಇವರೆಲ್ಲ ಕೆದಕ್ತಾ ಇದ್ದಾರಂತಾದರೆ ಅವರು ಪ್ರತಿ ಸಾರಿಯೂ ಅದನ್ನು ಕ್ಲಾರಿಫೈ ಮಾಡ್ಕೊಂಡು ಕೂತ್ಕೊಳ್ಳಿಕ್ಕಾಗತ್ತಾ? ಆ ರೀತಿ ಕ್ಲಾರಿಫೈ ಮಾಡ್ಕೊಂಡು ಕೂತ್ಕೊಂಡು ಹೋದರೆ ಅವರ ಬಗ್ಗೆನೇ ಜನರಿಗೆ ಅಪನಂಬಿಕೆ ಬರುತ್ತೆ. ಈಗ ಅವರ ವಿರುದ್ಧ ಇರುವುದು ಎಷ್ಟು? 1%. ಅವರ ಪರ ಇರುವುದು 99%. ಅವರ ಪರ ಇರೋದು 99%. ಆಯ್ತಾ? ಕೆಲವರು ನಮ್ಮ ಹತ್ರ ಅಭಿಪ್ರಾಯ ವ್ಯಕ್ತಪಡಿಸ್ತಾರೆ, ಇಷ್ಟು ಚಿಕ್ಕ ಸಂಖ್ಯೆಯಲ್ಲಿ ಇರುವುದು ಅವರಿಗೆ ಏನಾದರೂ ಮಾಡಬಾರ್ದು ಅಂತ, ಮಾಡ್ಬೋದಲ್ವಾ ಅಂತ ಒಂದು. ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ 5,000ಕ್ಕಂತೂ ಮಿಕ್ಕಿ ಉದ್ಯೋಗಿಗಳಿದ್ದಾರೆ. ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಅವರ ಯೋಜನೆಯಲ್ಲಿ ಲಕ್ಷಾಂತರ ಮಂದಿ ಉದ್ಯೋಗಿಗಳಿದ್ದಾರೆ. ಧರ್ಮಸ್ಥಳದಿಂದ ಅನ್ನ ತಿನ್ನುವವರು. ಅಷ್ಟು ಮಂದಿಯಲ್ಲಿ ಕೇವಲ 1% ಜನ ತಿರುಗಿ ಬಿದ್ದರು ಮಹೇಶ್ ಶೆಟ್ಟಿ ತಿಮರೋಡಿ ಅಂಡ್ ಗ್ಯಾಂಗ್ ಇರ್ಲಿಕ್ಕಿಲ್ಲ. ಆದರೆ ಅಂಥ ತಪ್ಪನ್ನು ಅವ್ರು ಯಾಕೆ ಮಾಡುವುದಿಲ್ಲ ಅಂತ ಹೇಳಿದರೆ ಅದು ಧರ್ಮಸ್ಥಳದ ಮೇಲೆ ಕೆಟ್ಟ ಹೆಸರು ಬರ್ತದೆ ಅಂತ ಹೇಳಿ. ನಾವು ಆ ಕ್ಷೇತ್ರವನ್ನು, ಕ್ಷೇತ್ರದ ಆಡಳಿತ ವಹಿಸಿಕೊಂಡಿದ್ದವರ ಬಗ್ಗೆ ಒಂದು ಪೂಜ್ಯ ಭಾವನೆ ಇದೆ. ಆ ಭಾವನೆಗೆ ಧಕ್ಕೆ ಆಗಬಾರದು ಅಂತಂದು ಮಾತ್ರ. ಇಲ್ಲದ್ರೆ ಇದೆಲ್ಲ ವಿಚಾರಗಳು ಅಲ್ಲ. ಕೆಲವರು ಅದಕ್ಕೆ ಮುಂದಾಗುವವರು ಇದ್ದಾರೆ. ಕೇವಲ ಆ ಕಾರಣಕ್ಕಾಗಿ ಅದು ಬಾಕಿಯಾಗಿರುವುದು. ಇದಕ್ಕೆ ಕಾವಂದರು ಯಾಕೆ ಮಾತಾಡುವುದಿಲ್ಲ ಅನ್ನೋದಕ್ಕೆ ವಿವರಣೆ ಕೊಡ್ತಾ ಇದ್ದಾರೆ. ಸಾಮಾನ್ಯವಾಗಿ ಅಷ್ಟೇ. ನೀವು ಹೋಗಿ ನೀವು ಕಾವಂದ್ರ ಹತ್ರ ಕೇಳಿದ್ರು ಸಹ ಕಾವಂದರು ಅಷ್ಟೇ ಹೇಳೋದು, ಸತ್ಯ ಏನಿದೆ ಅದನ್ನು ಮಾಡಿ.
ದೇವರು ಒಳ್ಳೇದು ಮಾಡ್ತಾನೆ ಇಷ್ಟು ಹೇಳ್ತಾರೆ ಹೊರತು ಬೇರೆ ಯಾವುದನ್ನು ಅವರು ಹೇಳಿದ್ರು ಅವರ ಬಾಯಿಂದ ಬರುವುದೂ ಇಲ್ಲ, ಬರಲಿಕ್ಕೂ ಬಾರದು. ಯಾಕಂದರೆ ದಿನನಿತ್ಯ ದೈವ ದೇವರುಗಳಿಗೆ ಅವರು ಅಡ್ಡ ಬೀಳುವವರು, ಅವರ ಆಶೀರ್ವಾದ ಪಡೆಯುವವರು. ಒಂದು ಮನಸ್ಸಿನಲ್ಲಿ ಕಳಂಕ ಇಟ್ಟುಕೊಂಡು ದೇವರ ಮುಂದೆ ನಿಲ್ಲಿಕ್ಕೆ ಆಗುವುದಿಲ್ಲ. ಅದು ಮತ್ತೊಂದು ಅಗೋಚರ ಶಕ್ತಿ. ಆ ಸ್ಥಾನದಲ್ಲಿರುವವರು ಅವರು ಮನಸ್ಸಲ್ಲಿ ಕಳಂಕ ಇಟ್ಕೊಳ್ಳಿಕ್ಕೆ ಆಗೋದಿಲ್ಲ. ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು.
ಈಗ ನಿನ್ನೆ ಒಂದು ಆಡಿಯೋ ವೈರಲ್ ಆಗಿತ್ತು, ಅಂದ್ರೆ ಮಹಿಳೆ ಒಬ್ಬರು ಕೊಳ್ತಿಗೆ.
ಚಿತ್ರರಾಯ್ ನೋಡಿ,
ಅವರೊಂದು ಆಡಿಯೋದಲ್ಲಿ ಹೇಳಿದ್ರು, ಅಂದ್ರೆ ಬೆದರಿಕೆ ಹಾಕ್ತಾರೆ ಅಂತ. ಇದು ಸತ್ಯ? ಈಗ ನಿಮಗೆ ಈ ತರದ ಏನಾದ್ರು ಅನುಭವ ಆಗಿದೆ ಅಂತ ಬೆದರಿಕೆ?
ಅಲ್ಲ, ನಂಗೆ ಈ ತರದ ಬೆದರಿಕೆಗಳು ಬಂದಿಲ್ಲ. ಯಾರೋ ಕಮೆಂಟಲ್ಲಿ ಅದು ಮಾಡ್ತಾರೆ ಇದು ಮಾಡ್ತೇವೆ ಅಂತ ಹೇಳ್ತಾರೆ ಹೊರತು ವೈಯಕ್ತಿಕವಾಗಿ ನಮಗೆ ಬರಲಿಲ್ಲ. ಮತ್ತೊಂದು ಅಂತ ಗೊಡ್ಡು ಬೆದರಿಕೆಗಳಿಗೆಲ್ಲ ಮಣಿಯುವವರು ಅಲ್ಲ, ಅದು ಪ್ರಶ್ನೆ ಬೇರೆ. ನನ್ನ ಈ 35 ವರ್ಷದ ಈ ಪ್ರೊಫೆಷನ್ನಲ್ಲಿ ನಾನು ನೂರಾರು ಮಂದಿ ಪೊಲೀಸ್ ಅಧಿಕಾರಿಗಳನ್ನು ನೋಡಿದ್ದೇನೆ, ನೂರಾರು ಮಂದಿ ರೌಡಿಗಳನ್ನು ನೋಡಿದ್ದೇನೆ, ಕಳ್ಳರನ್ನು ನೋಡಿದ್ದೇನೆ, ದರೋಡೆಕೋರರನ್ನು ನೋಡಿದ್ದೇನೆ, ಅವ್ರ ಮಾತನಾಡಿದ್ದೇನೆ, ಸಂಪರ್ಕದಲ್ಲಿದ್ದೆ. ಯಾಕಂದ್ರೆ ಎಲ್ಲವೂ ನಮ್ಮ ವೃತ್ತಿ ಜೀವನಕ್ಕೆ ಯಾವುದು ಅಗತ್ಯ ಇದೆಯೋ ಅದನ್ನೆಲ್ಲ ಮಾಡಿದ್ದೇವೆ. ಅದರಿಂದಾಗಿ ಯಾರೋ ಕೂತ್ಕೊಂಡು ಬೊಬ್ಬೆ ಹೊಡಿತಾರೆ ಅಂತೇಳಿ ನಾವು ಕೇಳಲಿಕ್ಕಾಗತ್ತ? ಆದರೆ ನಮ್ಮ ನಿಲುವು ಸ್ಪಷ್ಟ ಇರಬೇಕು. ಒಬ್ಬನ ಬಗ್ಗೆ ನಾವು ಮಾತಾಡುವಾಗ ನಮ್ಮ ನಿಲುವು ಸ್ಪಷ್ಟ ಇರಬೇಕು. ಪ್ರತಿಯೊಂದನ್ನು ನಾವು ಸ್ಟೋರಿ ಮಾಡುವಾಗ ಅದರಲ್ಲಿ ಸತ್ಯ ಎಷ್ಟು ಅಂತ ನೋಡಬೇಕು. ಸತ್ಯ ಇದೆ ಅಂತಂದ್ರೆ ನಾವು ಸ್ಟೋರಿ ಮಾಡುವುದು, ನಮಗೆ ಎದುರಿಗೆ ಯಾರು ಇದ್ರೂ ಆಗ್ತದೆ. ಇದೇ ಶ್ರೀ ಕ್ಷೇತ್ರ ಧರ್ಮಸ್ಥಳ ಧರ್ಮಾಧಿಕಾರಿಗಳೇ ತಪ್ಪು ಮಾಡಿದ್ರು ಅಂತೇಳಿ ನನಗೆ ಕನ್ಫರ್ಮ್ ಆದರೆ ನಾನು ಅವರ ವಿರುದ್ಧವೂ ಸ್ಟೋರಿ ಮಾಡುವುದೇ, ಅದರಲ್ಲಿ ಏನು ಮುಲಾಜಿಲ್ಲ. ಆಯ್ತಾ? ಪೇಜಾವರ ಶ್ರೀಗಳು ಮೊದಲಿನ ಶ್ರೀಗಳು ಮೈಸೂರಿಗೆ ಏನೋ ಹೋಗ್ತಾ ಇದ್ದರು. ಪಾಡೆಮಂಗ ಮುಂದಕ್ಕೆ ನರಹರಿ ಬೆಟ್ಟದ ಬಳಿ ಅವರ ಕಾರು ಅಪಘಾತಕ್ಕೆ ಈಡಾಯಿತು. ಆಗ ಈ ಬಜಲಕೇರಿ ಕಮಲಾಕ್ಷ, ಅಮೃತ್ ಕುಮಾರ್ ಇವರು ಬೆಂಗಳೂರಿಗೆ ಹೋಗುವವರು. ಒಂದು ಕಾರ್ ಆಕ್ಸಿಡೆಂಟ್ ಆಗಿದೆ ಅಂತ ಹೇಳಿ ಅವರು ಅವರ ಮುಂದಿಂದ ಈ ಕಾರು ಹೋಗ್ತಾ ಇತ್ತು. ಅವ್ರಿಗೆ ಗೊತ್ತಿರಲಿಲ್ಲ ಅದು ಪೇಜಾವರ ಸ್ವಾಮಿಗಳ ಕಾರು ಅಂತ ಹೇಳಿ. ಇವರು ಹಿಂದಿಂದ ಹೋಗ್ತಿದ್ರು, ನೋಡಿದ್ರು, ಮಾನವೀಯತೆಯಿಂದ ಕೆಳಗೆ ಇಳಿದು ಇವರನ್ನ ನೋಡುವಾಗ ಪೇಜಾವರ ಸ್ವಾಮಿಗಳು. ಆಗ ಅವರನ್ನು ಅಲ್ಲಿಂದ ಎತ್ತಿ ನೇರವಾಗಿ ಕಲ್ಲಡ್ಕ ಪ್ರಭಾಕರ ಭಟ್ರ ಮನೆಗೆ ಕರ್ಕೊಂಡು ಹೋದರು. ಮತ್ತು ಪೇಜಾವರ ಸ್ವಾಮಿಗಳು ಮೈಸೂರಿಗೆ, ಅವರಿಗೇನು ಗಾಯಗಳಾಗಿರಲಿಲ್ಲ. ಮತ್ತು ಅವರನ್ನು ಮೈಸೂರಿಗೆ ಕಳಿಸಿದರು. ಈ ಬಂಟ್ವಾಳದ ಗೋವಿಂದ ಇವರೆಲ್ಲ ಬಂದರು. ಈ ಡೆಡ್ ಬಾಡಿಯನ್ನು ಎತ್ತು ಬಂಟ್ವಾಳ ಆಸ್ಪತ್ರೆಗೆ ಇಟ್ಟರು. ಅದು 1992 ಮಾರ್ಚ್ 31ರ ರಾತ್ರಿ ನಡೆದಿತ್ತು. ಮರುದಿವಸ ಏಪ್ರಿಲ್ 1. ಯಾರೂ ನಂಬಲಿಲ್ಲ. ನಾನು ನ್ಯೂಸ್ ಮಾಡಿದ್ದೆ ಅದನ್ನು. ಏಪ್ರಿಲ್ 1ಕ್ಕೆ ಅದನ್ನು ಯಾರು ನ್ಯೂಸ್ ಮಾಡಲಿಲ್ಲ. ಫೋಟೋ ಗಿಟ ತೆಗೆದೇ ನ್ಯೂಸ್ ಮಾಡಿದ್ದೆ. ಡೆಡ್ ಬಾಡಿ ಫೋಟೋ ಮತ್ತು ಕಾರಿನ ಫೋಟೋ, ಆಕ್ಸಿಡೆಂಟ್ ಆದ ಕಾರಿನ ಫೋಟೋ, ಪೇಜಾವರ ಶ್ರೀಗಳ ಕಾರು, ಆ ಕಾರಿನ ಅಂಬಾಸಡರ್ ಕಾರು, ಅದು ಕಾರಿನ ಫೋಟೋ, ಇದನ್ನೆಲ್ಲ ನ್ಯೂಸ್ ಮಾಡಿದ್ದೆ. ಆಯ್ತಾ? ಆ ನ್ಯೂಸಲ್ಲಿ ಒಂದು ಅವರ ಡ್ರೈವರ್ ಸತ್ತಿರೋದು, ಅವರ ಚಾಲಕ ಸತ್ತಿರೋದು. ಇವರಿಗೆ ಕಾರ್ಯಕ್ರಮ ಮುಖ್ಯ ಅಲ್ಲ, ಅವರ ಚಾಲಕ ಮುಖ್ಯ ಆಗಿರ್ಬೇಕು ಅಂತ ಅವರು ಅದನ್ನು ಬಿಟ್ಟು ಅವರು ಸೀದಾ ಕಾರ್ಯಕ್ರಮಕ್ಕೆ ಹೋಗಿದ್ದಾರೆ. ಈ ಚಾಲಕನ ಹೆಣ ಬಂಟ್ವಾಳ ಸರ್ಕಾರಿ ಆಸ್ಪತ್ರೆಯಲ್ಲಿ ಅನಾಥವಾಗಿ ಬಿದ್ದಿತ್ತು, ಅನಾಥವಾಗಿ ಬಿದ್ದಿತ್ತು. ಅದೇ ವಿಚಾರದಲ್ಲಿ ನಾವು ಮಂಗಳೂರು ಮಿತ್ರದಲ್ಲಿ ಐಟಮ್ ಮಾಡಿದ್ದೆ. ಆಯ್ತಾ? ಆಗ ಸ್ವತಃ ಪೇಜಾವರ ಸ್ವಾಮಿಗಳು ಮಂಗಳೂರು ಮಿತ್ರ ಆಫೀಸಿಗೆ ಫೋನ್ ಮಾಡಿದ್ರು. ಆ ವ್ಯವಸ್ಥೆಯನ್ನು ನಮ್ಮ ಮಠದಿಂದ ಮಾಡ್ತಾರೆ ಅಂತೇಳಿ ಹೇಳಿದ್ರು. ಅದಕ್ಕಾಗಿ ನಾನು ಮುಂದೆ ಹೋದೆ ಹೊರತು ನಾನು ಇದು ಮಾಡಿದ್ದಲ್ಲ ಅಂತ ಹೇಳಿ. ನಮಗೆ ಅದರಲ್ಲಿ ಭೇದ ಭಾವ ಇರಲಿಲ್ಲ. ಯಾಕಂದರೆ ಅವರೊಂದು ಹಿಂದುಳಿದ ವರ್ಗಕ್ಕೆ ಸೇರಿದವರು, ಚಾಲಕ ಕೃಷ್ಣಪ್ಪ ಅಂತ ಹೇಳಿ ಅವರು ಹಿಂದುಳಿದ ವರ್ಗಕ್ಕೆ ಸೇರಿದವರು. ಅದಕ್ಕಾಗಿ ಅವರು ಬಿಟ್ಟು ಹೋದ್ರ ಅಂತ ಹೇಳಿ ಒಂದು ಪ್ರಶ್ನೆ ಇದ್ದದ್ದು. ಗೊತ್ತಾಯ್ತಾ? ಈ ಮಡಿಮೈಲಿಗೆ ಅಂತ ಇರ್ತದಲ್ಲ, ಸೂತಕ ಅಂತ ಇರ್ತದೆ, ಅದನ್ನು ನಾವು ಪ್ರಶ್ನೆ ಮಾಡಿದ್ದೇವೆ, ಮಾಡಲಿಲ್ಲ ಅಂತ ಇಲ್ಲ. ಆಯ್ತಾ? ಶ್ರೀ ಕ್ಷೇತ್ರ ಧರ್ಮಸ್ಥಳ ಧರ್ಮಾಧಿಕಾರಿ ಹೆಗ್ಗಡೆಯವರ ತಾಯಿ ಮಾತೃಶ್ರೀ ರತ್ನಮ್ಮನವರು ಆಕ್ಸಿಡೆಂಟ್ ಆಗಿ ತೀರಿದ ಸಂದರ್ಭದಲ್ಲಿ ಅವರ ದೇಹವನ್ನ ಬುಡಿಗೆ ತಗೊಂಡು ಹೋಗ್ಲಾಯ್ತು. ಅಲ್ಲಿ ಅವರ ಡ್ರೈವರು ಡೆತ್ ಆಗಿದ್ರು, ಶೃಂಗೇರಿ ಅವರೇನೋ. ಅವರ ಡೆಡ್ ಬಾಡಿ ಅಲ್ಲಿ ಕಾರ್ಕಳದಲ್ಲಿ ಇವರ ಅಂತ್ಯಕ್ರಿಯೆಯನ್ನು ಸುರಿಗೆ ಮುಗಿಸ್ಬೇಕಿತ್ತು. ಯಾಕಂದ್ರೆ ಕ್ಷೇತ್ರಕ್ಕೆ ಸೂತಕ ಇರ್ತದೆ, ಮತ್ತೆ ಅದಕ್ಕೆ ಕೆಲವು ಅದಕ್ಕೆ ಪ್ರಾಯಶ್ಚಿತ್ತ ಎಲ್ಲ ಆಗಬೇಕು, ಅದನ್ನೆಲ್ಲ ಮಾಡಬೇಕಿತ್ತು. ಯಾಕಂದ್ರೆ ಲಕ್ಷಾಂತರ ಭಕ್ತರು ಬರ್ತಾ ಇದ್ದಾರೆ. ನೀವು ಅವರನ್ನು, ನಾವು ನಮಗೆ ಸೂತಕ ಇದೆ ಅಂತೇಳಿ ಅವರನ್ನು ಗೌರಿ ಮಾರುಕಟ್ಟೆಯಿಂದ ಹೊರಗೆ ನಿಲ್ಲಿಸುವ ಹಾಗಿಲ್ಲಲ್ಲ. ಆ ದೇವರ ದರ್ಶನವನ್ನ ನೀವು ಸಾರ್ವಜನಿಕ ದೇವಸ್ಥಾನ ಆಗಿರೋದ್ರಿಂದ, ಅದು ಸರ್ಕಾರಿ ಸ್ವಾಮ್ಯತೆ ಇರಲಿ ಖಾಸಗಿ ಸ್ವಾಮ್ಯತೆ ಇರಲಿ, ದೇವಸ್ಥಾನ ಅಂದ್ರೆ ಸಾರ್ವಜನಿಕ. ನೀವು ಭಕ್ತರನ್ನು ನೀವು ಹೊರಗೆ ನಿಲ್ಲಿಸುವ ಹಾಗಿಲ್ಲ. ಅದೇ ಆ ಸಂದರ್ಭದಲ್ಲಿ ಅವರು ನಡೆದುಕೊಂಡಂಥ ರೀತಿಗಳು, ಅವರಿಗೆ ಮೊದಲ ಆದ್ಯತೆ ಅದಿತ್ತು. ಅಲ್ಲಿ ಭಕ್ತರು, ದೇವಸ್ಥಾನ, ಸೂತಕ ಇದೆಲ್ಲಿತ್ತು, ಅದನ್ನೆಲ್ಲ ಕ್ಲಿಯರ್ ಮಾಡಿ ಮತ್ತೆ ಅವರು ಚಾಲಕನ ಬಗ್ಗೆ ಆಲೋಚನೆ ಮಾಡಬೇಕು.
ಮತ್ತೆ ಚಾಲಕನ ಬಾಡಿ ಕ್ಲಿಯರ್ ಮಾಡಿಸ್ಕೊಂಡ್ರೆ ಕೊಂಡೋಗಿ ಮನೆಯವರಿಗೆ ಬಿಟ್ಟಿದ್ದಾರೆ. ಎಲ್ಲ ಇಂಥದ್ದೆಲ್ಲ ಇದೆ. ನಿಮಗೆ ಅಲ್ಲಿಯ ಕೆಲವು ಅನುಭವಗಳು ಉಂಟಲ್ಲ, ನಾವೆಲ್ಲ ನ್ಯೂಸ್ ಮಾಡಿದವರು. ನಿಮಗೊಂದು ಸಣ್ಣ ಒಂದು ಉದಾಹರಣೆ ಹೇಳ್ತೇನೆ. 1985ರಲ್ಲಿ ಧರ್ಮಸ್ಥಳಕ್ಕೆ ಬಂದಂತಹ ಧಾರವಾಡದ ಒಂದು ಟೂರಿಸ್ಟ್ ಟೆಂಪೋ ಧರ್ಮಸ್ಥಳ ಪ್ರವಾಸವನ್ನು ದರ್ಶನ ಮುಗಿಸ್ಕೊಂಡು ಉಡುಪಿಗೆ ಹೋಗುವಂಥದ್ದು. ಉದ್ಯಾವರದ ಬಳಿ ಎಕ್ಸ್ಪ್ರೆಸ್ ಬಸ್ಸಿಗೆ ಡಿಕ್ಕಿ ಹೊಡೆಯಿತು. 7 ಮಂದಿ ಸ್ಪಾಟ್ ಔಟ್ ಆದರು. 8-10 ಮಂದಿ ಸೀರಿಯಸ್ ಇಂಜುರಿ ಆಗಿದ್ರು. ಅಷ್ಟು ಮಂದಿಯನ್ನು ಮಣಿಪಾಲ ಆಸ್ಪತ್ರೆಗೆ ಆಯ್ತಾ. ಅಲ್ಲಿ ವ್ಯವಸ್ಥೆಗಳೇ ಇರಲಿಲ್ಲ. ವ್ಯವಸ್ಥೆಗಳಂದರೆ ಪೊಲೀಸರು ಬರಬೇಕು, ಅಲ್ಲಿ ಆಸ್ಪತ್ರೆಯವರು ಸಹ ಆಕ್ಸಿಡೆಂಟ್ ಆಗಿ ಪೇಷಂಟ್ ಬಂದಿದೆ ಅಂತ ಹೇಳಿ ಅವ್ರಿಗೆ ಟ್ರೀಟ್ಮೆಂಟ್ ಮಾಡಬೇಕಲ್ಲ. ಖಾಸಗಿ ಆಸ್ಪತ್ರೆಯಿಂದ ಟ್ರೀಟ್ಮೆಂಟ್ ಮಾಡುವ ಮೊದಲು ಆಲೋಚನೆ ಮಾಡ್ತಾರೆ, ದುಡ್ಡು ಯಾರು ಕೊಡೋದು ಅಂತ ಹೇಳಿ, ಬಿಲ್ ಯಾರು ಕೊಡೋದು ಅಂತ ಹೇಳಿ. ಆ ಪರಿಸ್ಥಿತಿ ಇತ್ತು, ಆಗಲೂ ಇತ್ತು, ಈಗಲೂ ಇದೆ. ಈ ಸುದ್ದಿ ಧರ್ಮಸ್ಥಳಕ್ಕೆ ಗೊತ್ತಾಯಿತು. ಧರ್ಮಸ್ಥಳದಿಂದ ಉಡುಪಿಗೆ ಹೋಗುತ್ತಿದ್ದ ಪ್ರವಾಸಿ ಟೆಂಪೋ ಅಂತ ಹೇಳಿ 1985ರಲ್ಲಿ ಆಯ್ತಾ. ಎ ಹರ್ಷಚಂದ್ರ ಕುಮಾರ್ ಅವರು ಮಣಿಪಾಲ ಆಸ್ಪತ್ರೆಗೆ ಬಂದಿದ್ದಾರೆ. ಅಷ್ಟು ಡೆಡ್ ಬಾಡಿಯನ್ನು ಕ್ಲಿಯರ್ ಮಾಡಿಸಿ, ಪ್ರತಿ 8 ಏನೋ ಡೆತ್ ಆಗಿದೆ, 4 ಆಂಬುಲೆನ್ಸ್ ಮಾಡಿ ಆ ಪೇಷಂಟ್ಗಳ ಎಲ್ಲ ಖರ್ಚು ವೆಚ್ಚ ನಾವು ಧರ್ಮಸ್ಥಳದಿಂದ ಭರಿಸ್ತೇವೆ ಅಂತ ಹೇಳಿ ಆಯ್ತಾ. ಆ ಪೇಷಂಟ್ಗಳ ಮೃತಪಟ್ಟವರ ಮನೆಯವರು ಧಾರವಾಡದಿಂದ ಕಾರ್ ಮಾಡಿಕೊಂಡು ಬಂದದಕ್ಕೆ ಆ ಕಾರ್ನ ಬಾಡಿಗೆ, ಈ ಆಂಬುಲೆನ್ಸ್ ಬಾಡಿಗೆ, ಆಸ್ಪತ್ರೆ ಖರ್ಚು, ಸ್ವತಃ ಧಾರವಾಡಕ್ಕೆ ಹೋಗಿದ್ದಾರೆ ಆ ಡೆಡ್ ಬಾಡಿ ಒಟ್ಟಿಗೆ. ಅವರಿಗೆ ಮತ್ತು ಅದಕ್ಕೆ ಏನು ಸಂಬಂಧ ಇದೆ? ಏನು ಧರ್ಮಸ್ಥಳಕ್ಕೆ ಬಂದ ಭಕ್ತಾದಿಗಳು ಅಷ್ಟೇ. ಇದನ್ನು ನೀವು ಊರಿಡೀ ಹೇಳ್ಕೊಂಡು ಹೋಗ್ಲಿಕ್ಕೆ ಆಗ್ತದ ನಾವು ಹೀಗೆ ಮಾಡಿದ್ದೇವೆ ಅಂತೇಳಿ? ಈಗ ನಾನು ಹೇಳಿದ್ರಿಂದಾಗೆ ನಿಮಗೆ ಗೊತ್ತಾದದ್ದು. ಇದೇ ವಿಚಾರವನ್ನು ಹರ್ಷದ ಕುಮಾರ್ ಹತ್ರ ಕೇಳಿದರೆ ಅವರಿಗೆ ನೆನಪೇ ಇರ್ಲಿಕ್ಕಿಲ್ಲ. ಅಂಥದ್ದು 1000 ಮಾಡಿದ್ದಾರೆ ಅವರು, ಅಂಥದ್ದು 1000 ಮಾಡಿರ್ತಾರೆ. ಇದೆಲ್ಲ ವಿಷಯಗಳು ಇದ್ದದ್ದು. ನೀವು ಒಬ್ಬರ ತಪ್ಪನ್ನು ಎಕ್ಕಿ ತೋರಿಸುವುದು ಸುಲಭ, ಆದರೆ ಅವರು ಮಾಡಿದಂಥ ಒಳ್ಳೆ ಕೆಲಸವನ್ನು ಹೇಳಿಕೊಳ್ಳುವುದು ಕಷ್ಟ. ಯಾಕಂದರೆ ಅವರು ಯಾವ ಉದ್ದೇಶದಿಂದ ಮಾಡಿದ್ದಾರೆ ಅಂತ ಆಗ್ಬೇಕು. ಅದರಿಂದಾಗಿ ಅಲ್ಲಿಯ ವ್ಯವಸ್ಥೆಗಳು.
ಸಂಚಲನ ಮಾಧ್ಯಮ ಸುದ್ದಿ ಸಂಗ್ರಹಣೆಯಲ್ಲಿ.